ಸೊ ನಮ್ಮ ಇವಾಗಿನ ಪರಿಸ್ಥಿತಿ ನೋಡುವಾಗ 400 cc ಹೊಸ 150 cc ಆಗಿದೆ. ನಾನು ಹೇಳೋದು ಸ್ವಲ್ಪ ಬಾಲಿಶ ಅಂತ ಅನ್ಸ್ಬೋದು, ಬಟ್ ಆಕ್ಚುಲಿ ನಾವು ಅವಾಗ ಒಂದು 5-6 ವರ್ಷಗಳ ಹಿಂದೆ ಏನು ಒಂದು 150 cc segment bike ನೋಡ್ತಿದ್ವು, ಸೊ ಅದೀಗ 400 350 cc ಆ ಒಂದು ರೇಂಜ್ ಅಲ್ಲಿ ಕಾಮನ್ ಆಗ್ಬಿಟ್ಟಿದೆ. ಸೊ ಇವತ್ತು ನನ್ನ ಜೊತೆ ಇರೋದು, ಸೊ ಇದು ಆಕ್ಚುಲಿ ಹಾರ್ಲೆ ಡೇವಿಡ್ಸನ್ ಅವರ X440 T ಅನ್ನೋ ಒಂದು ವೆಹಿಕಲ್ ಇದು. ನಿಮ್ಗೆ X440 ಗೊತ್ತು, ಅದರಲ್ಲಿ ವಿವಿಡ್ ಅನ್ನೋ ಒಂದು ವೇರಿಯಂಟ್ ಇದೆ, ಮತ್ತೆ S ಅನ್ನೋ ಒಂದು ವೇರಿಯಂಟ್ ಎಲ್ಲ ಇದೆ. ಆ ಒಂದು ವೇರಿಯಂಟ್ಸ್ ಅಲ್ಲಿ ಕಂಪೇರ್ ಮಾಡಿದಾಗ ಅಥವಾ ಆ ಒಂದು ಮಾಡೆಲ್ ಫಸ್ಟ್ ಬಂದಾಗ ತುಂಬಾ ಏನ್ ಹೇಳ್ಬೋದು, ನಮಗೆ ಒಂದಷ್ಟು ಕಂಪ್ಲೇಂಟ್ಸ್ ಎಲ್ಲ ಇತ್ತು, ಅದು ಹಂಗೆ ಹಿಂಗೆ ಅಂತ. ಬಟ್ ಇವಾಗ ಅವರು ಅದನ್ನೆಲ್ಲ ಅಪ್ಡೇಟ್ ಮಾಡಿ ನಮಗೆ ಹೊಸ ಒಂದು ಅಪ್ಡೇಟ್ ಆಗಿರುವಂತ ಒಂದು ವೆಹಿಕಲ್ ನ ತಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಬೈಕ್ ಅಲ್ಲಿ ಏನೇನ್ ಚೇಂಜಸ್ ಆಗಿದೆ ಅಂತ ನೋಡೋಣ, ಏನೇನ್ ಇಂಪ್ರೂವ್ಮೆಂಟ್ ಆಗಿದೆ ಅಂತ ನೋಡೋಣ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಹೊಸ Harley X440 T ಅಲ್ಲಿ ಏನೇನ್ ಚೇಂಜಸ್ ಆಗಿದೆ ಅಂತ ನೋಡೋದಾದ್ರೆ, ಹಳೆ ಮಾಡೆಲ್ ಕಂಪೇರ್ ಮಾಡಿದ್ರೆ 72 ಚೇಂಜಸ್ ಎಲ್ಲ ಆಗಿದೆ. ಸೊ ಅದೆಲ್ಲಾನು ಕೂಡ ಮೈನ್ಯೂಟ್ ಆಗಿರುವಂತಹ ಚೇಂಜಸ್ ಆಗಿದೆ. ಅಂಡ್ ಆಕ್ಚುಲಿ ಅದು ಆಗ್ಲೇಬೇಕಾಗಿತ್ತು. ಆ ಸಣ್ಣ ಸಣ್ಣ ವಿಷಯಗಳೆಲ್ಲ ಸೇರಿ ಸೇರಿ ದೊಡ್ಡ ದೊಡ್ಡ ಪ್ರಾಬ್ಲಮ್ ನ ಮಾಡ್ತಾ ಇತ್ತು. ಬಟ್ ಇವಾಗ ತುಂಬಾ ನೀಟಾಗಿ ಅದೆಲ್ಲಾನು ಕೂಡ ನಮಗೆ ಅವರು ರೆಡಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಮೊದಲನೇದಾಗಿ ನಮಗೆ ಇಲ್ಲಿ ವೈರ್ ಎಲ್ಲ ತುಂಬಾ ಎಕ್ಸ್ಪೋಸ್ ಆಗ್ತಿತ್ತು ಹಳೆಯ ಒಂದು X440. So ಅವ್ರು ಅದನ್ನ ಆಕ್ಚುಲಿ ಫಸ್ಟ್ ಅದನ್ನ ರಿಸಾಲ್ವ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇಲ್ಲೆಲ್ಲೂ ಕೂಡ ನಮಗೆ ಫ್ರಂಟ್ ಇಂದ ನೋಡುವಾಗ ವೈರ್ ಏನ್ ಕೂಡ ಅಂತದ್ದು ಕಾಣಿಸಲ್ಲ. ಅದು ಆಕ್ಚುಲಿ ತುಂಬಾ ಒಳ್ಳೆ ಲುಕ್ ಕೊಡುತ್ತೆ, ತುಂಬಾ ಎಲಿಗೆಂಟ್ ಆಗಿರೋ ಲುಕ್ ಕೊಡುತ್ತೆ. ಸೊ ಫ್ರಂಟ್ ಸೆಕ್ಷನ್ ನಂಗೆ ತುಂಬಾ ಇಷ್ಟ ಆಯ್ತು. ಇದೊಂಥರ ರೋಡ್ಸ್ಟರ್ ರೀತಿಯಾದಂತಹ ಅಥವಾ ನಮಗೆ ರೌಂಡ್ ಆಗಿರುವಂತಹ ಈ ಒಂದು ಹೆಡ್ ಲ್ಯಾಂಪ್ಸ್ ಏನಿದೆ, LED DRLs plus head lamp ನಮಗೆ ಇದ್ರಲ್ಲಿ ಬರುತ್ತೆ, ಸಿಗ್ನೇಚರ್ DRL ಅಂತ ಅವ್ರು ಹೇಳ್ತಾರೆ. ಅಂಡ್ ಇಲ್ಲಿ ಹಾರ್ಲೆ ಡೇವಿಡ್ಸನ್ ಅನ್ನೋ ಒಂದು ಬ್ಯಾಡ್ಜಿಂಗ್ ನಮಗೆ ಇದ್ರೊಳಗೆ ಬರುತ್ತೆ. ಅಂಡ್ ಇನ್ನು ಇದ್ರಲ್ಲಿ ನಂಗೆ ಹೇಳಲೇಬೇಕಂತ ಮತ್ತೊಂದು ವಿಷಯ ಏನಂದ್ರೆ, ಈ ಫೆಂಡರ್ ಇದೇ ಆಕ್ಚುಲಿ ನಮಗೆ ಮೆಟಲ್ ಫೆಂಡರ್ ನ ಇಟ್ಟಿದ್ದಾರೆ, ಅದನ್ನ ಕಟ್ ಮಾಡಿದ್ದಾರೆ, ಚಾಪ್ ಮಾಡಿದ್ದಾರೆ. ಸೊ ಈ ಒಂದು ಬೈಕಿಗೆ ಒಂದು ಒಳ್ಳೆ ಲುಕ್ ಕೊಡ್ತಾ ಇದೆ ಅಂತ ಹೇಳ್ಬೋದು. ಈ ಒಂದು ಬೈಕ್ ನ ಹೋಲ್ ಡಿಸೈನ್ ಆಕ್ಚುಲಿ ಇನ್ಸ್ಪೈರ್ ಆಗಿರೋದು ಲೆಜೆಂಡರಿ ಆಗಿರುವಂತಹ Harley-Davidson XR 1200 ನ ಒಂದು ಡಿಸೈನ್ ಎಲಿಮೆಂಟ್ ಇಂದ. ನಮಗೆ ಒಂದು ಈ ಟ್ಯಾಂಕ್ ಆಗಿರ್ಬೋದು ಅಥವಾ ನಮಗೆ ರೇರ್ ಸೆಕ್ಷನ್ ಆಗಿರ್ಬೋದು, ಎಲ್ಲಾನು ಕೂಡ ನಮಗೆ ಅದನ್ನೇ ಹೋಲುತ್ತೆ. ಅಂಡ್ ಅದನ್ನ ಕೂಡ ನಾನು ನಿಮಗೆ ಹೇಳ್ತೀನಿ. ಸೊ ಮೊದಲನೇದಾಗಿ ನಮಗೆ ಫ್ರಂಟ್ ಅಲ್ಲಿ ಬೇರೆ ಏನ್ ಸಿಗುತ್ತೆ ಅಂತ ನೋಡಿದ್ರೆ, ನಮಗೆ 18 ಇಂಚಿನ ವೀಲ್ ಸಿಗ್ತಾ ಇದೆ. ನಮಗೆ ರೇರ್ ಅಲ್ಲಿ 17 ಇಂಚಿನ ವೀಲ್ ಸಿಗುತ್ತೆ. 320 mm ನ ಅಥವಾ ಒಂದು ಡಯಾಮೀಟರ್ ಇರುವಂತ ನಮಗೆ ಒಂದು ಡಿಸ್ಕ್ ಬ್ರೇಕ್ ಸಿಗ್ತಾ ಇದೆ. ಸಸ್ಪೆನ್ಷನ್ ಬಗ್ಗೆ ಮಾತಾಡ್ಲೇಬೇಕು, ನಮಗೆ ಅಪ್ಸೈಡ್ ಡೌನ್ ಫೋಕ್ ಸಿಗ್ತಾ ಇದೆ. 43 mm ನ ಒಂದು ಅಪ್ಸೈಡ್ ಡೌನ್ ಫೋಕ್ ಅಂತ ಹೇಳ್ಬೋದು. 130 mm ನ ಟ್ರಾವೆಲ್ ಕೂಡ ನಮಗೆ ಒಂದು ಬೈಕಲ್ಲಿ ಸಿಗ್ತಾ ಇದೆ. ಸೊ ನಾವು ಏನ್ ಹೇಳ್ಬೋದು, ಒಂದು ADV ಎಲ್ಲ ಓಡಿಸಿರುವಂತ ಫೀಲ್ ಆಗಲ್ಲ ಅಂದ್ರೂ ಕೂಡ ನಮಗೆ ಒಂದು ಬ್ಯಾಡ್ ಆಗಿರುವಂತ ರೋಡಲ್ಲೆಲ್ಲ ಹೋಗುವಾಗ ನಮಗೆ ಇದು ಚೆನ್ನಾಗಿ ಅದು ಅಬ್ಸರ್ವ್ ಮಾಡುತ್ತೆ, ಆ ಶಾಕ್ಸ್ ಅನ್ನೆಲ್ಲ ತುಂಬಾ ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ. ಹಾಗಾಗಿ ನಮಗೆ ಓಡ್ಸಕ್ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್, ಒಂದು ಎಕ್ಸ್ಪೀರಿಯನ್ಸ್ ಸ್ವಲ್ಪ ಚೆನ್ನಾಗಿದೆ ಅಂತ ಹೇಳ್ಬೋದು ನಂಗೆ. ಸೊ ನಂಗೆ ಆಕ್ಚುಲಿ ಫ್ರಂಟ್ ಅಲ್ಲಿ ಹೇಳ್ಬೇಕಾಗಿರೋದು ಇದಿಷ್ಟು. ಅದು ಬಿಟ್ಟು ನಮಗೆ ಇಂಡಿಕೇಟರ್ಸ್ ನೀವು ನೋಡ್ತಾನೆ ಇದ್ದೀರಾ, ರೌಂಡ್ ಆಗಿರುವಂತಹ ಒಂದು ರೆಟ್ರೋ ಲುಕ್ ನ ಒಂದು ಇಂಡಿಕೇಟರ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಇನ್ನು ನಮಗೆ ಒಂದು ಬೈಕ್ ನ ಸೈಡ್ಗೆ ಹೋಗೋಣ, ಸೈಡ್ ಅಲ್ಲಿ ನಮಗೆ ಏನೇನಿದೆ ಅಂತ ನೋಡೋಣ. ಸೊ ಇನ್ನು ಈ ಒಂದು ಬೈಕ್ ನ ಸೈಡ್ ಪಾರ್ಟ್ ಅಲ್ಲಿ ನೋಡುವಾಗ ನಮಗೆ ಲಾಸ್ಟ್ ಬೈಕ್ ಕಂಪೇರ್ ಮಾಡಿದ್ರೆ ಆಗಿರುವಂತಹ ಮೊದಲನೇ ಚೇಂಜ್ ಯಾವುದು ಅಂದ್ರೆ ಈ ಒಂದು ಎಕ್ಸಾಸ್ಟ್ ಅಂತ ಹೇಳ್ಬೋದು. ಎಕ್ಸಾಸ್ಟ್ ನ ಚೇಂಜ್ ಮಾಡಿದ್ರೆ ನಮಗೆ ಈ ಒಂದು ಹೀಟ್ ಶೀಲ್ಡ್ ಏನಿದೆ ಇದನ್ನ ಕೂಡ ಇಟ್ಟಿದ್ದಾರೆ. ಸೊ ನಮಗೆ ಅಂತ ಒಂದು ಹೀಟ್ ನಮಗೆ ಇದ್ರಲ್ಲಿ ಗೊತ್ತಾಗಲ್ಲ ಅಂತ ಹೇಳ್ಬೋದು. ಇನ್ನು ಎಂಜಿನ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇದರಲ್ಲಿ ಸಿಕ್ಕಿರುವಂತಹ ನಾರ್ಮಲ್ ಆಗಿರುವಂತಹ X440 ಸಿಕ್ಕಿರುವಂತಹ ಒಂದು ಎಂಜಿನ್ ನಮಗೆ ಇದ್ರಲ್ಲಿ ಕೂಡ ಸಿಗ್ತಾ ಇದೆ. ಬಟ್ ಚೇಂಜ್ ಆಗಿರುವಂತಹ ಮತ್ತೊಂದು ವಿಷಯ ಏನು ಅಂದ್ರೆ ಈ ಒಂದು ಟ್ಯಾಂಕ್ ನ ಗ್ರಾಫಿಕ್ಸ್ ಅಂತ ಹೇಳ್ಬೋದು. ಇದು ಕೂಡ ಅಷ್ಟೇ ನಮಗೆ ಲೆಜೆಂಡರಿ ಬೈಕ್ ಆಗಿರುವಂತಹ XR 1200 ಏನಿದೆ ಆ ಒಂದು ಬೈಕ್ ನ ಬ್ಯಾಡ್ಜಿಂಗು ನೇಮಿಂಗ್ ಎಲ್ಲ ಏನಿದೆ ಅದನ್ನ ಇನ್ಸ್ಪೈರ್ ಆಗಿದೆ ಅಂತ ಹೇಳ್ಬೋದು. ಈ ಟ್ಯಾಂಕ್ ಕೂಡ ಅಷ್ಟೇ ನಮಗೆ ನೋಡೋಕೆ ತುಂಬಾ ಎಲಿಗೆಂಟ್ ಆಗಿ, ಡೀಸೆಂಟ್ ಆಗಿ, ನೀಟ್ ಆಗಿ ಕಾಣುತ್ತೆ ನಮಗೆ ಇದರಲ್ಲಿ. ಇನ್ನು ಸೀಟ್ ಬಗ್ಗೆ ಮಾತಾಡುವಾಗ ನಮಗೆ ಸಿಂಗಲ್ ಸೀಟ್ ಸಿಗುತ್ತೆ ನಮಗೆ. I mean ಉದ್ದ ಇರುವಂತಹ ಒಂದು ಟೂರಿಂಗ್ ಸೀಟ್ ಅಂತ ಹೇಳ್ಬೋದು. ತುಂಬಾ ಕುಷನ್ಡ್ ಆಗಿದೆ. ನಾನು ಆಲ್ಮೋಸ್ಟ್ ಒಂದು 60-70 ಕಿಲೋಮೀಟರ್ಸ್ ಓಡಿಸಿದೆ ನಮಗೆ ಗೋವಾದಲ್ಲಿ. ಸೊ ಎಲ್ಲಾ ರೀತಿಯ ರೋಡಲ್ಲೂ ಕೂಡ ಓಡಿಸಿದ್ವಿ ನಾವು. ಹೈವೇ ಆಗಿರ್ಬೋದು, ಅದು ನಮಗೆ ಸಣ್ಣದಾಗಿರುವಂತಹ ರೋಡ್ ಆಗಿರ್ಬೋದು, ಪ್ಯಾಚಿ ರೋಡ್ಸ್ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಓಡಿಸಿದ್ವಿ. ಬಟ್ ಸೀಟ್ comfort ಮಾತ್ರ ತುಂಬಾ ಚೆನ್ನಾಗಿದೆ. ಇನ್ನು ನಮಗೆ ಚೇಂಜ್ ಆಗಿರೋ ಮತ್ತೊಂದು ವಿಷಯ ಏನು ಅಂದ್ರೆ ನಮಗೆ ರಿಯರ್ ಫ್ರೇಮ್ ಏನಿದೆ ಅದನ್ನು ಕೂಡ ಚೇಂಜ್ ಮಾಡಿದ್ದಾರೆ. ಹಾಗಾಗಿ ನಮಗೆ ಇಲ್ಲಿ ಒಂದು ಹೊಸ ಒಂದು ಲುಕ್ ಕೊಡುತ್ತೆ ಅಂತ ಹೇಳ್ಬೋದು. ನಮಗೆ ರಿಯರ್ ಅಲ್ಲಿ ನೋಡುವಾಗಲೂ ಅಷ್ಟೇ ನಮಗೆ ಈ ಒಂದು ಬ್ರೇಕ್ ಲೈಟ್ ಆಗಿರ್ಬೋದು, ನಮಗೆ ಆ ಒಂದು ಇಂಡಿಕೇಟರ್ಸ್ ಆಗಿರ್ಬೋದು, ಎಲ್ಲಾನು ಕೂಡ ನಮಗೆ ಒಂದು ರೀತಿ ಫ್ರೆಶ್ ಲುಕ್ ನಮಗೆ ಇದರ ರಿಯರ್ ಅಲ್ಲಿ ಕೂಡ ಸಿಗುತ್ತೆ. ಸೊ ಇದಿಷ್ಟು ನಮಗೆ ಈ ಒಂದು ಬೈಕ್ ನ ಡಿಸೈನ್ ಆಗಿರ್ಬೋದು, ರಿಯರ್ ಅಲ್ಲಿ ಆಗಿರುವಂತಹ ಚೇಂಜಸ್ ಆಗಿರ್ಬೋದು ಅದೆಲ್ಲ. ಇನ್ನು ಈ ಬೈಕ್ ಅಲ್ಲಿ ಕೂತು ನಿಮಗೆ ಈ ಒಂದು ಬೈಕ್ ನ ಎಕ್ಸ್ಪೀರಿಯನ್ಸ್, ಆ ಒಂದು ರೈಡಿಂಗ್ ಸ್ಟ್ಯಾನ್ಸ್ ಎಲ್ಲ ಹೇಗಿದೆ ಅಂತ ಹೇಳ್ತೀನಿ. ಸೊ ನಾನು ಒಂದು 5.7 ಹತ್ರ ಇದ್ದೀನಿ ಅಂಡ್ ನಂಗೆ ಇದು ಆಕ್ಚುಲಿ ಟಿಪ್ ಅಲ್ಲಿ ಸಿಗುತ್ತೆ. ಸೊ ಹಂಗಂತ ಒಂದು ಅವರೇಜ್ ಆಗಿರುವಂತಹ ಒಂದು ಇಂಡಿಯನ್ಗೆ ಅಫ್ಕೋರ್ಸ್ ಇದನ್ನ ಓಡಿಸಬಹುದು. ಆ ಒಂದು ಸೀಟೆಡ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೀಟಿಂಗ್ ಸ್ಟ್ಯಾನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಒಂದು ವೈಡ್ ಆಗಿರುವಂತಹ ಹ್ಯಾಂಡ್ ಬಾರ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಇದ್ರಲ್ಲಿ ನೋಟ್ ಮಾಡ್ಬೇಕಾದಂತಹ ಸ್ವಲ್ಪ ಚೆನ್ನಾಗಿರುವಂತಹ ವಿಷಯ ಏನು ಅಂದ್ರೆ ಈ ಒಂದು ಬಾರ್ ಅಂಡ್ ಮಿರರ್ಸ್ ಅಂತ ಹೇಳ್ಬೋದು. ಇದು ಆಕ್ಚುಲಿ ನಮಗೆ ಸ್ಟಾಕ್ ಅಲ್ಲೇ ಸಿಗ್ತಾ ಇದೆ. ಸೊ ನಾವು ಲಾಸ್ಟ್ X440 ನೋಡಿದಾಗ ನಮಗೆ ಅದರಲ್ಲಿ ನಾರ್ಮಲ್ ಆಗಿರುವಂತಹ ಮಿರರ್ ಸಿಗ್ತಾ ಇತ್ತು. ಬಟ್ ಈ ಒಂದು ಬೈಕ್ ಗೆ ಒಂದು ರೋಡ್ಸ್ಟರ್ ಫೀಲ್ ಕೊಡೋದಕ್ಕೆ ಅಥವಾ ಒಂದು ಇನ್ನು ಕೂಡ ಜಾಸ್ತಿ ಆ ಒಂದು ನೇಕೆಡ್ ಬೈಕ್ ನ ಫೀಲ್ ಕೊಡೋದಕ್ಕೆ ನಮಗೆ ಈ ಒಂದು ಬಾರ್ ಅಂಡ್ ಮಿರರ್ಸ್ ನ ಇಟ್ಟಿದ್ದಾರೆ. ಸೊ ಆಕ್ಚುಲಿ ಮಿರರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ತುಂಬಾ ವಿಸಿಬಿಲಿಟಿ ತುಂಬಾನೇ ಚೆನ್ನಾಗಿದೆ. ನಾನು ಅನ್ಕೊಂಡಿದ್ದೆ ಓಕೆ ಬಾರ್ ಅಂಡ್ ಮಿರರ್ಸ್ ಇಟ್ಟಿದ್ದಾರೆ, ಸೊ ಅದು ಹೇಗಿರುತ್ತೋ ಏನೋ ಅಂತ ಅನ್ಕೊಂಡಿದ್ದೆ. ಬಟ್ ಆಕ್ಚುಲಿ ಟ್ರಸ್ಟ್ ಮೀ, ಇದರೊಂದು ವ್ಯೂ ಆಗಿರ್ಬೋದು ಎಲ್ಲಾನು ಕೂಡ ನಮಗೆ ನಾರ್ಮಲ್ ಆಗಿರುವಂತಹ ಆ ಒಂದು ಸೈಡ್ ಅಲ್ಲಿ ಇಟ್ಟಿದ್ದಾರೆ ಅನ್ನೋ ಒಂದು ಫೀಲ್ ಕೂಡ ನಮಗೆ ಬರಲ್ಲ. ಅದಿಷ್ಟು ನಂಗೆ ಇದ್ರಲ್ಲಿ ಹೇಳಬೇಕಾಗ್ತದೆ. ಅಂಡ್ ಇದ್ರಲ್ಲಿ ನಮಗೆ ಸಿಗುವಂತ ಮತ್ತೊಂದು ವಿಷಯ ಏನು ಅಂದ್ರೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಅಂತ ಹೇಳ್ಬೋದು. ನಮಗೆ ರೌಂಡ್ ಆಗಿರುವಂತಹ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. 3.5 ಇಂಚಿನ ಒಂದು TFT display ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಇದ್ರಲ್ಲಿ ನಮಗೆ ಎಲ್ಲ ಇನ್ಫಾರ್ಮೇಶನ್ ಸಿಗುತ್ತೆ. ABS ಆಗಿರ್ಬೋದು, ಟ್ರಾಕ್ಷನ್ ಕಂಟ್ರೋಲ್ ಆಫ್ ಆನ್ ಆಗಿರ್ಬೋದು, ರೈಡಿಂಗ್ ಮೋಡ್ ಆಗಿರ್ಬೋದು, ಎಲ್ಲಾನು ಕೂಡ ನಮಗೆ ಇದರಲ್ಲೇ ಆಪರೇಟ್ ಮಾಡ್ಬೋದು. ಅಂಡ್ ಇದರಲ್ಲಿ ಇರುವಂತಹ ಕೆಲವೊಂದು ಶಾರ್ಟ್ ಕಟ್ಸ್ ಎಲ್ಲ ಏನು ಅಂದ್ರೆ ನಮಗೆ ಒಂದು ಟಾಗಲ್ ಕೀ ಏನಿದೆ ಇದರಲ್ಲಿ ನಮಗೆ ಡೌನ್ ಏರೋನು ಪ್ರೆಸ್ ಮಾಡಿ ಹೋಲ್ಡ್ ಮಾಡಿ ಇಟ್ಟರೆ ಆನ್ the ಗೋ ಅಲ್ಲಿ ನಮಗೆ ರೈಡಿಂಗ್ ಮೋಡ್ಸ್ ನ ಚೇಂಜ್ ಮಾಡ್ತಾ ಹೋಗ್ಬೋದು. ಸೊ ಅದ್ರಲ್ಲಿ ನಮಗೆ ಎರಡು ರೈಡಿಂಗ್ ಮೋಡ್ ಬರುತ್ತೆ, ಒಂದು ರೈನ್ ಅಂಡ್ ಇನ್ನೊಂದು ರೋಡ್ ಅಂತ. ಸೊ ಈ ಒಂದು ಬೈಕ್ ನ ಓಡ್ಸೋಕೆ ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಎಂಜಿನ್ ಪವರ್ ಆಗಿರ್ಬೋದು, ಸ್ಪೆಕ್ ಬಗ್ಗೆ ಮಾತಾಡೋಣ ಸ್ವಲ್ಪ. ಸೊ ಈ ಒಂದು ಬೈಕ್ ಅಲ್ಲಿ ನಮಗೆ 440 cc single cylinder air and oil cooled engine ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ 4000 RPM ಅಲ್ಲಿ 36 bhp power produce ಮಾಡುತ್ತೆ. ಅದೇ ರೀತಿ ನಮಗೆ 28 Nm torque ಕೂಡ ನಮಗೆ ಈ ಒಂದು ಬೈಕ್ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಪವರ್ ಆಕ್ಚುಲಿ ನಮಗೆ ಇದೆ, ಪವರ್ ಇಲ್ಲ ಅಂತ ಹೇಳಕ್ಕಾಗಲ್ಲ, ನಮಗೆ ಒಳ್ಳೆ ಪವರೇ ಇದೆ ನಮಗೆ. ಸೊ ನಂಗೆ ಇದ್ರಲ್ಲಿ ತುಂಬಾ ಇಷ್ಟ ಆಗಿರುವಂತ ವಿಷಯ ಏನು ಅಂದ್ರೆ 1 2 3 ಗೇರ್ ನಮಗೆ ಲೋ ಎಂಡ್ ಟಾರ್ಕ್ ಸ್ವಲ್ಪ ಜಾಸ್ತಿ ಇಟ್ಟಿದ್ದಾರೆ. ಸೊ ಹಾಗಾಗಿ ನಮಗೆ ಸ್ಪೀಡ್ ಬ್ರೇಕರ್ಸು ಅಥವಾ ನಮಗೆ ಪಾಟ್ ಹೋಲ್ಸು ಅಥವಾ ಅಂತ ಪ್ಲೇಸ್ ಎಲ್ಲ ಹೋಗುವಾಗ ನಮಗೆ ಇದನ್ನ ಆಕ್ಚುಲಿ ಪಾಪ್ ಮಾಡೋಕ್ಕಾಗ್ತಿತ್ತು. ಸೊ ಆಕ್ಸಿಲೇಟರ್ ಸಡನ್ ಆಗಿ ಕೊಟ್ಟರೆ ಸಾಕು, ಆ ಪವರ್ ಸ್ವಲ್ಪ ಜಾಸ್ತಿ ಆಗುತ್ತೆ, ಪಾಪ್ ಆಗುತ್ತೆ. ಅಂಡ್ ಅದು ಆಕ್ಚುಲಿ ತುಂಬಾ ಚೆನ್ನಾಗಿರುವಂತ ಫೀಲ್ ಸಿಗ್ತಾ ಇತ್ತು. ಅಂಡ್ ಅಲ್ಲಿಂದ ಇಲ್ಲಿ ತನಕ ಯಾವ್ದೆಲ್ಲ ಹಂಪ್ಸ್ ಸಿಕ್ಕಿದೆಯೋ ನಂಗೆ ಎಲ್ಲಾನು ಕೂಡ ನಾನು ಹಾರಿಸ್ಕೊಂಡೇ ಬಂದಿದ್ದೀನಿ. ಅಂಡ್ ಆ ಒಂದು ಫೀಲ್ ನಂಗೆ ತುಂಬಾ ಚೆನ್ನಾಗಿರ್ತಿತ್ತು. ಅಂಡ್ ಬ್ರೇಕಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಇದ್ರಲ್ಲಿ ನಮಗೆ ಎರಡು ಕೂಡ ಡಿಸ್ಕ್ ಬ್ರೇಕ್ ಸಿಗ್ತಾ ಇದೆ. ಸೊ ಬ್ರೇಕಿಂಗ್ ನಮಗೆ ಪ್ರೋಗ್ರೆಸಿವ್ ಆಗಿದೆ ಅಂತ ಹೇಳ್ಬೋದು. ನಮಗೆ ಸಡನ್ ಆಗಿ ಬ್ರೇಕ್ ಹಿಡಿದಾಗ ಅದೊಂದು ಅಪ್ಲೈ ಆಗುವಂತ ಇದೇನಿಲ್ಲ. ಬಟ್ ABS ನ ಕೂಡ ನಾವು ಆಫ್ ಮಾಡ್ಕೊಬಹುದು. ನೀವು ಯಾವಾಗ ಆಫ್ ರೋಡ್ ಹೋಗ್ತಿರೋ ಇಲ್ಲ ಒಂದ್ ಸ್ವಲ್ಪ ಹಿಲ್ ಆಗಿರುವಂತ ಪ್ರದೇಶಗಳೆಲ್ಲ ಹೋಗ್ತಾರೋ ಅಲ್ಲಿ ಸ್ವಲ್ಪ ನಿಮಗೆ ಒಂದ್ ಸ್ವಲ್ಪ ಸ್ಲೈಡ್ ಮಾಡ್ಬೇಕು, ಒಂದ್ ಸ್ವಲ್ಪ ಫನ್ ಬೇಕು ಅಂದ್ರೆ ನಿಮಗೆ ಖಂಡಿತ ರೇರ್ ABS ನ ಆಫ್ ಮಾಡಿ ನೀವು ಆ ಒಂದು ರೋಡ್ ಮೋಡ್ ಹಾಕೊಂಡು ಓಡಿಸಿದ್ರೆ ಸಾಕು, ನಿಮಗೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಒಳ್ಳೆ ಮಜಾ ಬರುತ್ತೆ. ಪ್ಲಸ್ ನಮಗೆ ಈ ಒಂದು ಬೈಕ್ ವೆಯ್ಟ್ ಇದೆ ಅಂತಾನೆ ಅನ್ಸಲ್ಲ ನಮಗೆ. ಸೊ ಅಷ್ಟೊಂದು ಹ್ಯಾಂಡಿ ಆಗಿದೆ. ಸೊ ಈ ಒಂದು ಬೈಕ್ ನಾವು ಮೈನ್ ಆಗಿ ಹೇಳ್ಬೇಕಾಗಿರೋದು ಗೋವಾದಲ್ಲಿ ಓಡಿಸಿರೋದು. ಸೊ ಗೋವಾದಲ್ಲಿ ಓಡಿಸಿದಾಗ ನಮಗೆ ಒಂದು ಸಣ್ಣದಾಗಿರುವಂತ ರೋಡ್ ಆಗಿರ್ಬೋದು ಅಥವಾ ನಮಗೆ ಅಗಲವಾಗಿರುವಂತ ರೋಡ್ ಆಗಿರ್ಬೋದು ಎಲ್ಲಾನು ಕೂಡ ಸಿಕ್ಕಿದೆ, ನಮಗೆ ಟ್ರಾಫಿಕ್ ಕೂಡ ಸಿಕ್ಕಿದೆ. ಸೊ ಟ್ರಾಫಿಕ್ ಅಲ್ಲಿ ಹೋಗುವಾಗ ಇದ್ರ ಫೀಲ್ ಹೇಗಿದೆ ಅಂದ್ರೆ ನಮಗೆ ಎಲ್ಲೂ ಕೂಡ ನಮಗೆ ಎಂಜಿನ್ ಹೀಟ್ ಆಗ್ತಿದೆ ಅಂತ ಅನ್ಸಲ್ಲ. ಎಂಜಿನ್ ಹೀಟ್ ಎಲ್ಲೂ ಕೂಡ ನಂಗೆ ಅಂತ ಪ್ರಾಬ್ಲಮ್ ಅಂತ ಅನ್ಸಿಲ್ಲ. ಅಂಡ್ ತುಂಬಾ ವೆಹಿಕಲ್ಸ್ ಎಲ್ಲ ಇದ್ರೂ ಕೂಡ ನಾವು ಅದ್ರ ಮಧ್ಯೆ ನಾವು ಇದನ್ನ ಫ್ಲಿಕ್ ಮಾಡ್ಕೊಂಡು ಹೋಗ್ಬೋದು. ಸೊ ಅದು ಆಕ್ಚುಲಿ ತುಂಬಾ ಚೆನ್ನಾಗಿತ್ತು. ಅಂದ್ರೆ ಹತ್ರ ಹತ್ರ ಇರುವಂತ ಬೈಕ್ಗಳಾಗಿರ್ಬೋದು ಅಥವಾ ಬೇರೆ ಬೇರೆ ವೆಹಿಕಲ್ಸ್ ಎಲ್ಲ ಇರುವಾಗ ಅದ್ರ ಮಧ್ಯೆ ನಾವು ನುಗ್ಗಿಸ್ಕೊಂಡು ಹೋಗ್ತೀವಲ್ಲ, ಅದು ಆಕ್ಚುಲಿ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಆಕ್ಚುಲಿ ಇನ್ನೂ ಕೂಡ ನಮಗೆ ಸ್ವಲ್ಪ ಕಾನ್ಫಿಡೆನ್ಸ್ ಕೊಡೋದೇನು ಅಂದ್ರೆ ಇದರ ಪವರ್ ಅಂತ ಹೇಳ್ಬೋದು. ಸಡನ್ ಸಡನ್ ಆಗಿ ಆಕ್ಸಿಡೆಂಟ್ ಕೊಡ್ತಾ ಹೋಗ್ತಾ ಹೋಗ್ತಾ ನಮಗೆ ಆ ಒಂದು ಫೀಲ್ ತುಂಬಾ ಚೆನ್ನಾಗಿರುತ್ತೆ. ಸೊ ಹೈವೇ ಓಡಿಸುವಾಗ ನಂಗೆ ಈ ಒಂದು ರೋಡಲ್ಲಿ 130 ತನಕ ರೀಚ್ ಮಾಡಕ್ಕಾಯ್ತು. ನಂಗೆ 130 ನಾನು ರೀಚ್ ಮಾಡಿದೀನಿ. ಸೊ ಚೆನ್ನಾಗಿದೆ, ಪುಲ್ಲಿಂಗ್ ಚೆನ್ನಾಗಿದೆ. ಅಂಡ್ ಇದ್ರ ಸ್ವೀಟ್ ಸ್ಪಾಟ್ ಏನು ಅಂತ ಹೇಳಿದ್ರೆ ನಮಗೆ ಒಂದು 100 110 ಆ ಒಂದು ಇದ್ರಲ್ಲಿ ಓಡಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. 120 ದಾಟಿದ ಮೇಲೆ ನಮಗೆ ಒಂದ್ ಸ್ವಲ್ಪ ವಾಬ್ಲಿಂಗ್ ತರ ಒಂದ್ ಸ್ವಲ್ಪ ಫೀಲ್ ಆಗುತ್ತೆ, ಸ್ವಲ್ಪ ಅನ್ಸ್ಟೇಬಲ್ ಅಂತ ನಮ್ಗೆ ಅನ್ಸುತ್ತೆ. ಅದ್ ಬಿಟ್ಟು ಹಂಗಂತ ನಮಗೆ ಹೋಗಕ್ಕಾಗಲ್ಲ ಅಂತಲ್ಲ, 130 ಎಲ್ಲ ಓಡಿಸಿದೀನಿ ನಾನು, ಇದ್ರಲ್ಲಿ ನಾನು ರೀಚ್ ಮಾಡಿರೋದು. ಬಟ್ ನಾನು ಹೇಳೋದು 100 110 ಅಲ್ಲಿ ನಿಮಗೆ ಸ್ವೀಟ್ ಆಗಿ ಇದನ್ನ ಇದ್ ಮಾಡ್ಕೊಂಡು ಹೋಗ್ಬೋದು. 70 80 ನಮ್ಗೆ ಗೊತ್ತೇ ಆಗಲ್ಲ, ಆಕ್ಸಿಡೆಂಟ್ ಕೊಡ್ತಾ ಇದ್ದಂಗೆ ಕೂಡ ಬರ್ತಾ ಇರುತ್ತೆ. ಆ ಒಂದು ಪವರ್ ನಮಗೆ ಚೆನ್ನಾಗಿರುತ್ತೆ. ಸೊ ಆಕ್ಚುಲಿ ನಾನು ಹಳೆ X440 ಏನಿದೆ ಅದನ್ನ ಓಡಿಸೋದಕ್ಕಿಂತ ಇದನ್ನ ಓಡಿಸಿದಾಗ ನಂಗೆ ಒಂದ್ ಸ್ವಲ್ಪ ಜಾಸ್ತಿ ಚೆನ್ನಾಗಿರುವಂತ ಎಕ್ಸ್ಪೀರಿಯನ್ಸ್ ಯಾಕಾಯ್ತು ಅಂದ್ರೆ, ಇದ್ರಲ್ಲಿ ಎಂಜಿನ್ ಟ್ಯೂನಿಂಗ್ ಅಥವಾ ಪವರ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ ಅಂತ ಏನು ಅಲ್ಲ, ಪವರ್ ಎಲ್ಲೂ ಕೂಡ ಹೆಚ್ಚು ಕಮ್ಮಿ ಆಗಿಲ್ಲ, ಸೇಮ್ ಇಂಜಿನ್ ಸೇಮ್ ಪರ್ಫಾರ್ಮೆನ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಬಟ್ ಇದ್ರಲ್ಲಿ ಆಗಿರೋದೇನು ಅಂದ್ರೆ ಸಣ್ಣ ಸಣ್ಣ ವಿಷಯಗಳನ್ನ ಅವರು ಇಂಪ್ರೂವ್ ಮಾಡಿದ್ದಾರೆ. ನಮಗೆ ಈ ಕಡೆ ಸೈಡ್ ಪ್ಲೇಟ್ ಅಲ್ಲಿ ನಮಗಿರುವಂತಹ ಒಂದು ಏನ್ ಹೇಳ್ಬೋದು, ಆ ಒಂದು ಪ್ಲಾಸ್ಟಿಕ್ ನ ವಿಷಯಗಳನ್ನೆಲ್ಲ ಇಟ್ಟಿದ್ರು ಅವಾಗ. ಬಟ್ ಇವಾಗ ಆಕ್ಚುಲಿ ಅದನ್ನ ಮೆಟಲ್ ಮಾಡಿದ್ದಾರೆ. ಸೊ ಹಾಗಾಗಿ ನಮಗೆ ಆ ಒಂದು ರ್ಯಾಕ್ಲಿಂಗ್ ಸೌಂಡ್ ಆಗ್ಲಿ, ಇಲ್ಲಾಂದ್ರೆ ಅಲ್ಲಿಂದ ಏನಾದ್ರು ಒಂದು ಸೌಂಡ್ ಆಗ್ಲಿ ಅದೇನು ಕೂಡ ಬರಲ್ಲ ನಮಗೆ. ತುಂಬಾ ನೀಟಾಗಿ ಬೇಕಾಗಿರುವಂತಹ ವಿಷಯಗಳನ್ನೆಲ್ಲ ಅವರು ಇದರಲ್ಲಿ ಚೇಂಜ್ ಮಾಡಿದ್ದಾರೆ. ಸೊ ಎಲ್ಲಾನು ಕೂಡ ಫೀಚರ್ ಪ್ಯಾಕ್ ಆಗಿರುವಂತ ಒಂದು ಬೈಕ್ ಅಂತ ಹೇಳ್ಬೋದು. ಸೊ ಒಂದು ಬೈಕ್ ನ ಯಾರು ತಗೋಬೇಕು ಅಂತ ಹೇಳೋದಾದ್ರೆ, ಡೈಲಿ ನೀವೇನಾದ್ರು ಆಫೀಸಿಗೆ ಹೋಗೋದು, ಕಾಲೇಜ್ ಹೋಗೋಕೆ ಒಂದು ಡೀಸೆಂಟ್ ಆಗಿರುವಂತ ಒಂದು ರೆಟ್ರೋ ರೋಡ್ಸ್ಟರ್ ಆಗಿರುವಂತಹ ಒಂದು ಬೈಕ್ ಬೇಕು ಅಂತಿದ್ರೆ ಖಂಡಿತ ನೀವು ಇದನ್ನ ಚೂಸ್ ಮಾಡ್ಕೊಬಹುದು. ಯಾಕಂದ್ರೆ ಫೀಚರ್ ಕೂಡ ಇದೆ ಇದರಲ್ಲಿ, ನಮಗೆ ಬೇಕಾದಂತ ವಿಷಯಗಳೆಲ್ಲ ಇದೆ. ಹಳೆ ಬೈಕಿಗೆ ಕಂಪೇರ್ ಮಾಡಿದ್ರೆ ಅದರಲ್ಲಿದ್ದಂತಹ ಒಂದು ಪ್ರಾಬ್ಲಮ್ಸ್ ನೆಲ್ಲಾನು ಕೂಡ ಅವರು ಇದರಲ್ಲಿ ಸಾಲ್ವ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸ್ವಿಚಬಲ್ ABS ಆಗಿರ್ಬೋದು, ಸ್ವಿಚಬಲ್ ಟ್ರಾಕ್ಷನ್ ಕಂಟ್ರೋಲ್ ಆಗಿರ್ಬೋದು, ಒಂದು ಡಿಜಿಟಲ್ ಆಗಿರುವಂತಹ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಆಗಿರ್ಬೋದು, ರೈಡಿಂಗ್ ಮೋಡ್ಸ್ ಆಗಿರ್ಬೋದು, ಎಲ್ಲಾನು ಕೂಡ ನಮಗೆ ಈ ಒಂದು ಬೈಕಲ್ಲಿ ಸಿಗ್ತಾ ಇದೆ. ಸೊ ಇದಿಷ್ಟು ಈ ಒಂದು ಬೈಕ್ ಬಗ್ಗೆ. ಅಂಡ್ ಇದರ ಕಲರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ 4 ಕಲರ್ ಆಪ್ಷನ್ಸ್ ನಮ್ಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ನಂಗೆ ಜಾಸ್ತಿ ಇಷ್ಟ ಆಗಿದ್ದು ರೆಡ್, ಹಾಗಾಗಿ ಇದನ್ನೇ ಓಡಿಸಿದ್ದು. ಅಂಡ್ ಆ ಒಂದು ರೆಡ್ ಪಕ್ಕ ನಿಂತ್ಕೊಂಡು ನಿಮಗೆ ವಿಡಿಯೋ ಕೂಡ ಮಾಡ್ತಾ ಇದ್ದೀನಿ. ಅಂಡ್ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಂಗೆ ಪ್ರೈಸಿಂಗ್ ಅಲ್ಲಿ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದೇನೋ ಅಂತ ನಂಗೆ ಅನ್ಸ್ತು. ಯಾಕೆಂದ್ರೆ ಇದೆಲ್ಲಾನು ಕೂಡ ಚೆನ್ನಾಗಿದೆ. ಬಟ್ ಪ್ರೈಸ್ ನೋಡುವಾಗ ನಮಗೆ 2.79 lakhs ex showroom ಅಲ್ಲಿ ಸಿಗ್ತಾ ಇದೆ. ಅಂದ್ರೆ 2,80,000 ಎಕ್ಸ್ ಶೋರೂಮ್ ಅಂದ್ರೆ ನೀವು ಯೋಚನೆ ಮಾಡಿ, ಆ ಒಂದು ಕ್ಯಾಟಗರಿಲಿ, ಆ ಒಂದು ಪ್ರೈಸ್ ಸೆಗ್ಮೆಂಟ್ ಅಲ್ಲಿ ಬೇರೆ ಯಾವ್ದಾವ್ದು ಬೈಕ್ಗಳಿದೆ, ಯಾವ್ದೆಲ್ಲ ಆಪ್ಷನ್ ಇದೆ ಅಂತ ನಿಮಗೆ ಗೊತ್ತು. ಸೊ ಹಾಗಾಗಿ ನಂಗೆ ಅದೊಂದು ಸ್ವಲ್ಪ ಫ್ಯಾಕ್ಟರ್ ಸ್ವಲ್ಪ ಇದಾಗುತ್ತೆ ಅಂತ ಅನ್ಸುತ್ತೆ. ಬಟ್ ಅಗೇನ್ ಇವರು ಆ ಒಂದು ಹಳೆ ಒಂದು X440 ಎಲ್ಲ ಏನಿದೆ, ಬೇರೆ ವೇರಿಯಂಟ್ ಎಲ್ಲ ಏನಿದೆ, ಅದಕ್ಕೆ ನಮಗೆ ಸ್ವಲ್ಪ ಡಿಸ್ಕೌಂಟ್ ಎಲ್ಲ ಕೊಡ್ತಾ ಇದ್ದಾರೆ. ಇದಕ್ಕೆ ನಮಗೆ X440 T ಏನಿದೆ, ಇದಕ್ಕೆ ನಮಗೆ 2,79,000ಕ್ಕೆ ಈ ಒಂದು ಬೈಕ್ ಎಕ್ಸ್ ಶೋರೂಮ್ ಅಲ್ಲಿ ಸಿಗ್ತಾ ಇದೆ. ಸೊ ಇದಿಷ್ಟು ಈ ಒಂದು ಬೈಕ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ಮತ್ತೆ ಸಿಗೋಣ. It's Abhishek Mohandas signing off.